ನಮಸ್ಕಾರ. ಶುಕ್ರದಶೆ, ಶುಕ್ರ ಮಹಾದಶೆ ಈ ರಾಶಿ ನಕ್ಷತ್ರದವರಿಗೆ ಮತ್ತು ಈ ಲಗ್ನದವರಿಗೆ ಇಪ್ಪತ್ತು ವರ್ಷ ಶುಕ್ರದಶೆ, ಶುಕ್ರ ಮಹಾದಶೆ ನಡೆದು ಬಿಟ್ಟರೆ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರದಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ, ರಾಜಕೀಯದಿಂದ, ಚಲನಚಿತ್ರರಂಗದಿಂದ ಖಂಡಿತವಾಗ್ಲೂ. ನೋಡಿ, ಯಾವ್ಯಾವ ಲಗ್ನ, ಯಾವ್ಯಾವ ರಾಶಿ ನಕ್ಷತ್ರ ಅಂತ ಹೇಳ್ತೀನಿ. ಈ ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನ ರಾಶಿ ಉತ್ತರ ಭಾದ್ರ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರದವರಿಗೆ ನೀವೇನಾದರೂ ಈ ಕರ್ಕಾಟಕ ಲಗ್ನದಲ್ಲಿ, ಕಟಕ ಲಗ್ನದಲ್ಲಿ ಜನನವಾಗಿ ಶುಕ್ರ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಕುತ್ಕೊಂಡಿರಬೇಕು, ಇದ್ರದ್ದು ದಶಾ ನಡಿಬೇಕು. ಆವಾಗ ನೋಡ್ರಿ, ನಿಮಗೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಪ್ರಾಪರ್ಟಿ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಹೊರದೇಶಗಳಿಗೆ ಹೋಗ್ತಾ ಇರ್ತೀರಾ, ಸಿಕ್ಕಾಬಟ್ಟೆ ಹೊರದೇಶಗಳಿಗೆ ಹೋಗ್ತಿರ್ತೀರ. ರಾಜಕೀಯದಿಂದ, ಚಲನಚಿತ್ರರಂಗದಿಂದ, ಸಾಫ್ಟ್ವೇರ್ ಫೀಲ್ಡಲ್ಲಿ especially I T B T ಸೆಕ್ಟರ್ಸಲ್ಲಿರೋರ್ಗಂತೂ ಅಬ್ಬಬ್ಬಬ್ಬಬ್ಬ ಲಕ್ಷ ಲಕ್ಷ ದುಡ್ಡು, ಲಕ್ಷ ಲಕ್ಷ ದುಡ್ಡು. ಶುಕ್ರ ಬಂದು ಪ್ಲೇಸ್ಮೆಂಟು ಸಿಂಹ ರಾಶಿಯಲ್ಲೇ ಕುತ್ಕೊಂಡಿರಬೇಕು. ಅದು ಕರ್ಕಾಟಕ ಲಗ್ನ, ಕಟಕ ಲಗ್ನನೇ ಆಗಿ ಲಗ್ನದಿಂದ ಎರಡನೇ ಮನೆ ಸಿಂಹ ರಾಶಿಯಲ್ಲೇ ಕುತ್ಕೊಂಡಿರಬೇಕು. ಸೈಟ್ ತಗೋತೀರಾ, ಮನೆ ತಗೋತೀರಾ, ಅಪಾರ್ಟ್ಮೆಂಟ್ ತಗೋತೀರಾ, ಭೂಮಿ ತಗೋತೀರಾ, two wheeler, four wheeler, transport ಬಿಸ್ನೆಸ್ಗಳು ಮಾಡೋದು ಏನಂತೀರಾ, ಎಲ್ಲ ವಿಚಾರದಲ್ಲಿ ಹೊರದೇಶಗಳಿಗೆ, ಫಾರಿನ್ಗೆ ಟ್ರಿಪ್ ಹೋದಂಗೆ ಹೋಗಿ ಬರ್ತೀರಾ. ಆ ದಶ ಒಳಗಡೆ ಸಿಕ್ಕಾಬಟ್ಟೆ ದುಡ್ಡು. ಆ ಒಂದು ದಶ ನಡೆದು ಬಿಟ್ರೆ ಯಾರಿಗೆ? ಈ ಒಂದು ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲು ಖಂಡಿತವಾಗ್ಲು ಜಾತಕ ಗೊತ್ತಿರೋರಿಗೆ, ದಶಾಭುಕ್ತಿ ಗೊತ್ತಿರೋರಿಗೆ, ಲಗ್ನ ಗೊತ್ತಿರೋರಿಗೆ ಖಂಡಿತವಾಗ್ಲೂ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ ನೀವು ಖಂಡಿತವಾಗ್ಲೂ. ನೋಡಿ, ಅದೇ ಏನಾದರೂ ಶುಕ್ರ ಗ್ರಹ ಏನಾದರೂ ತುಲಾ ಲಗ್ನ ಆಗಿ ಲಗ್ನಾಧಿಪತಿ ಶುಕ್ರ ವ್ಯಯಸ್ಥಾನ ಕನ್ಯಾ ರಾಶಿ ಹನ್ನೆರಡನೇ ಮನೆಯಲ್ಲಿ ನೀಚನಾಗಿ ಕೂತ್ಕೊಂಡಿದ್ರೆ, ಯಾಕೆಂದರೆ ಅಷ್ಟಮಾಧಿಪತಿ ಶುಕ್ರ ವ್ಯಯಭಾವಕ್ಕೆ ಬರ್ತಾನೆ, ಲಗ್ನಾಧಿಪತಿ ಶುಕ್ರ ಹನ್ನೆರಡನೇ ಮನೇಲಿ ನೀಚನಾಗ್ತಾನೆ. ಈ ದಶ ನಡೆದ್ಬಿಟ್ರೆ ನಿಮಗಂತೂ ಸಿಕ್ಕಾಬಟ್ಟೆ ದುರಹಂಕಾರ, ನಾನು ನನ್ನ ಮಾತೇ ಕೇಳಬೇಕು, ಅಹಂಕಾರ ದುರಹಂಕಾರ ಬರುತ್ತೆ. ಮತ್ತು ದುಡ್ಡು ಆಸ್ತಿ ಎಲ್ಲ ವಿಚಾರದಲ್ಲಿ ಲಾಸ್ ಮಾಡ್ಕೊಂಬಿಡ್ತೀರ, ಬಿಸ್ನೆಸ್ಸುಗಳಿಗೆ ಹಾಕಿ ಲಾಸ್ ಮಾಡಿಬಿಡ್ತೀರ, ಸಾಲಗಾರರುಗಳಾಗ್ಬಿಡ್ತೀರ. ಹನ್ನೆರಡನೇ ಮನೆ ನೀಚನಾಗ್ಬಿಟ್ರೆ ಶುಕ್ರ ಮುಗಿದೋಯ್ತು. ಪ್ಲಸ್ ಏನಾಗುತ್ತೆ, ಶುಕ್ರ ಅಂತಂದರೆ ಅಲ್ಲಿ ಹೆಣ್ಣಿನ ವಿಚಾರದಲ್ಲಿ ನಿಮಗೆ ನೋವುಗಳು ಉಂಟಾಗ್ಬಿಡುತ್ತೆ, ತೊಂದರೆಗಳಿಗೆ ಒಳಗಾಗಂಥ ಲಕ್ಷಣಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಕರ್ಕಾಟಕ ಲಗ್ನನೇ ಆಗಿ ಅಲ್ಲಿ ಏನಾದರೂ ಶುಕ್ರ ಪ್ಲೇಸ್ಮೆಂಟಲ್ಲಿ ಕುತ್ಕೊಂತು ಇದ್ರದ್ದು ದಶಗಳು ನಡಿಬೇಕು. ಯಾವಾಗಲೂ ದಶ ನಡಿಬೇಕು, ಭುಕ್ತಿ ನಡಿಬೇಕು. ಆವಾಗ ನೋಡ್ರಿ ನಿಮಗೆ ದುಡ್ಡಿನ ಸುರಿಮಳೆ ಖಂಡಿತವಾಗ್ಲೂ ಗ್ಯಾರಂಟಿ ಆಗೇ ಆಗುತ್ತೆ. ನಾನು ಹೇಳ್ತಾ ಇರೋದು ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಲಗ್ನ ಗೊತ್ತಿದ್ದು ದಶಾಭುಕ್ತಿ ಗೊತ್ತಿದ್ದರೆ ಖಂಡಿತವಾಗ್ಲೂ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಬಾರಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಪ್ರತಿ ವೀಡಿಯೋಸು ನೋಡಿ ಯೂಟಿಲೈಸ್ ಮಾಡ್ಕೊಳ್ಳಿ. ನಮಸ್ಕಾರ.